ಅಬ್ಬಬ್ಬಾ, ಈ ಕಪ್ಪೆಗಳನ್ನ ಮತ್ತೆ ವಾಪಸ್ ಹುಡಿಕೊಂಡ್ ಬರೋಷ್ಟ್ರೊಳಗಡೆ ಫುಲ್ ಸುಸ್ತಾಗೋಯ್ತು. ಏ ಕಪ್ಪೆ, ಹೆಸರುಗತ್ತೆ, ಆ ಬಾವಿ ಒಳಗಡೆ ಹೆಂಗೆ ಇವೆರಡು ಕಪ್ಪೆಗಳನ್ನ ಹುಡುಕ್ತೆ? ಬಾವಿ ಒಳಗಡೆ ಏನಾದ್ರೂ ಇಳಿದಿದ್ದೇನೆ? ಇಲ್ಲ ಅಮ್ಮ, ಬಾವಿ ಒಳಗಡೆ ಫುಲ್ಲು ನೀರು. ಅಷ್ಟು ನೀರೊಳಗಡೆ ಇಳಿದ್ರೆ ನನ್ನ ಜೀವನೇ ಹೋಗುತ್ತೆ. ನಾವೊಂದು ಐಡಿಯಾ ಮಾಡಿದ್ವಿ. ಕಪ್ಪೆಗಳಿಗೆ ಇಷ್ಟ ಆಗಿರೋ ಹುಳುಗಳನ್ನ ಎಲ್ಲ ಹಿಡಿದು ಒಂದ್ ಬುಟ್ಟಿಗೆ ಹಾಕಿ ಬಾವಿ ಒಳಗಡೆ ಬಿಟ್ವಿ. ಎರಡು ಕಪ್ಪೆಗಳ ಕಪ್ಪೆ ನೆಗ್ದಂಗೆ ಆ ಬುಟ್ಟಿ ಒಳಗಡೆ ಬಂದು ಕುತ್ಕೊಂಡ್ವು. ಮೆಲ್ಲೆ ಬುಟ್ಟಿನ ಮೇಲೆತ್ತಿದ್ವಿ, ಎರಡು ಕಪ್ಪೆಗಳು ಸಿಕ್ಬಿಡ್ತು. ಇದೇ ಎರಡು ಕಪ್ಪೆ, ಬಾವಿಲಿ ಬೇರೆ ಯಾವ ಕಪ್ಪೆಗಳು ಇರ್ಲಿಲ್ಲ. ನಾವು ಮಕ್ಕಳೆಲ್ಲ ಸೇರ್ಕೊಂಡು ಮದ್ವೆ ಮಾಡಿದ್ ಇದೇ ಕಪ್ಪೆಗೆ. ನೋಡಕ್ಕೆ ಒಂಡ್ರ ಕಪ್ಪೆಗಳ ತರ ಇದಾವೆ, ನಿಮ್ಗಳ ತರನೇ ಚೆನ್ನಾಗಿದೆ. ಒಳ್ಳೆ ಕಪ್ಪೆಗಳನ್ನೇ ಹಿಡಿದು ಮದುವೆ ಮಾಡಿಸಿರೋ ತಲೆ ಹರಟೆಗಳ. ಇವಾಗ ಬೇಗ ಭಟ್ರೆ, ಬೇಗ ಈ ಮದುವೆಗಳಿಗೆ ಅಲ್ಲ ಈ ಕಪ್ಪೆಗಳಿಗೆ ಮದ್ವೆನ ವಾಪಸ್ ಮಾಡಿ, ಅದೇನೋ ಡಿವೋರ್ಸ್ ಮಾಡ್ತೀನಿ ಅಂದ್ರಲ್ಲ, ಬೇಗ ಬೇಗ ಮಾಡಿ, ಈ ಮಳೆ ತಡ್ಕೊಳಕ್ ಆಗ್ತಿಲ್ಲ. ಅಲ್ಲ ಭಟ್ರೆ, ಊರೊಳಗಡೆ ಎಲ್ಲಾದ್ರೂ ನಿಲ್ಲಿಸಿ ಈ ಕಪ್ಪೆಗಳ ಮದುವೆದು ಡಿವೋರ್ಸ್ ಮಾಡಿಸ್ಬೋದಿತ್ತು. ನೀವು ನೋಡಿದ್ರೆ ಈ ಮೇನ್ ರೋಡಲ್ಲಿ ಒಳ್ಳೆ ಮಾಟ ಮಂತ್ರ ಮಾಡೋರ್ ತರ ಇಲ್ಲಿ ಬೆಂಕಿ ಹಾಕೊಂಡು ಇಲ್ಲಿ ಮದುವೆ ರಿವರ್ಸ್ ಮಾಡ್ತೀನಿ ಅಂತೀರಲ್ಲ, ಏನ್ ಭಟ್ರೆ ನೀವು? ಇಲ್ಲ ಇಲ್ಲ, ಇಂಥ ಕಾರ್ಯಗಳೆಲ್ಲ ಹೆದ್ದಾರಿಲೇ ಆಗ್ಬೇಕು. ಊರಿಗೆ ಎಂಟ್ರಾಗೋ ಮೇನ್ ರೋಡಲ್ಲಿ ಪೂಜೆ ಎಲ್ಲ ಮಾಡಿ ಮುಗಿಸ್ಬಿಟ್ರೆ ಮತ್ತೆ ಮಳೆ ನೋಡಿ ನಮ್ಮೂರ್ ಕಡೆ ಎಂಟ್ರಿನೇ ಆಗಲ್ಲ. ಅಂದ್ರೆ ಸದ್ಯಕ್ಕೆ ಎಂಟ್ರಿ ಕೊಡಲ್ಲ ಅಂತ ಹೇಳ್ದೆ. ನಾನೊಂದು ಮಂತ್ರ ಹೇಳ್ತೀನಿ, ಆಮೇಲೆ ನೀ ಎರಡು ಮಕ್ಕಳು ಸೇರ್ಕೊಂಡು ಉಲ್ಟಾ ಉಲ್ಟಾ ತಿರುಗ್ಬಿಡಿ ಈ ಕುಂಡದ ಸುತ್ತ. ಆಮೇಲೆ ಅದು ಕಪ್ಪೆ ಕುತ್ತಿಗೆಯಲ್ಲಿ ಕಟ್ಟಿದಿರಲ್ಲ ಎಂತ ಅದು ಅರ್ಶಿನ ಕೊಂಬು, ಅದನ್ನ ಬಿಚ್ಚಿ ಇಲ್ಲೇ ಯಾವ್ದಾದ್ರು ಮರದ ಬಡೆ ಬುಡ್ಡ ಬುಡದಲ್ಲಿ ಹಾಕಿದ್ರೆ ಮುಗೀತು. ಈಗ ನಾನು ಮದುವೆ ಮಂತ್ರನ ಉಲ್ಟಾ ಹೇಳ್ತೀನಿ, ನೀವುಗಳುವೆ ಉಲ್ಟಾ ಉಲ್ಟಾ ತಿರುಗಿ ಆಯ್ತಾ? ಯಂಗಮ ನಾನೇನಾ ತುಂಧ ಮಮ. ಇದ್ಯಾವ ಮಂತ್ರ? ಏನೋ ವಿಚಿತ್ರವಾದ ಮಂತ್ರ ಹೇಳ್ತೀರಲ್ಲ ಭಟ್ರೆ, ಇದರಿಂದ ಕಲ್ತ್ಕೊ ಬಂದ್ರಿ ನೀವು? ಡಿಸ್ಟರ್ಬ್ ಮಾಡ್ಬೇಡ ಕಣಮ್ಮ. ನೀವು ಮಾಂಗಲ್ಯಂ ತಂತು ನಾನೇನಾ ಮಮ ಜೀವನ ಹೇತುನಾ, ಇದು ಮಂತ್ರ ಕೇಳಿಲ್ವೇ? ಹೌದು ಹೌದು ಕೇಳಿದೀವಿ. ಹ್ಮ್, ಅದನ್ನೇ ಉಲ್ಟಾ ಹೇಳಿದ್ರೆ ಆಯ್ತು, ಮಾಂಗಲ್ಯಂನ ಯಂಗಮ್ಮ ಅಂತ ಹೇಳೋದು. ಅದೇನು ಕಪ್ಪೆಗಳಿಗೆ ಮದ್ವೆ ಆಗುತ್ತಲ್ಲ ಅದೆಲ್ಲ ಉಲ್ಟಾ ಆದಂಗೆ ನಮ್ಮ ಹಿರಿಯವರೆಲ್ಲ ಹೇಳ್ಕೊಟ್ಟಿದ್ದಾರೆ. ನೀವೆಲ್ಲ ಸ್ವಲ್ಪ ಸುಮ್ಮನೆ ನಿಂತ್ಕೊಳ್ಳಿ, ನಾನು ಮಂತ್ರ ಹೇಳ್ತೀನಿ. ಯಂಗಮ ನನೇನಾ ತುಂಧ ಮಮ ನವಜೀನಾತು ಹೇ ವಿಜ್ಞಾಭಾಗೆ ಬಸೂತ್ವಂ ವಜೀಧಾರಸ ತದಂಸ. ಈಗ ಒಂದು ಮುಖ್ಯವಾದ ಕಾರ್ಯ ಆಗಬೇಕು. ಏನಂದ್ರೆ ಈ ಕಪ್ಪೆಗಳನ್ನ ಯಾವುದೇ ಕಾರಣಕ್ಕೂ ಒಂದೇ ಬಾವಿಗಾಗ್ಲಿ, ಒಂದೇ ಕೆರೆಗಾಗ್ಲಿ, ಒಂದೇ ಸಮುದ್ರಕ್ಕಾಗ್ಲಿ ಬಿಡ್ಲೇಬಾರ್ದು. ಇವಾಗ ನಾವು ಏನ್ ಮಾಡ್ಬೇಕು ಅಂದ್ರೆ ಈ ಕಪ್ಪೆನ ತಗೊಂಡೋಗಿ ಪಕ್ಕ ದೂರದ ಬಾವಿಗೆ ಬಿಟ್ಟು ಬರ್ಬೇಕು. ಇನ್ನೊಂದು ಕಪ್ಪೆನ ತಗೊಂಡೋಗಿ ಅದ್ರ ಪಕ್ಕ ದೂರಿಂದು ಬಾವಿಗೆ ಬಿಟ್ಟು ಬಂದ್ಬಿಡ್ಬೇಕು. ಯಾವ್ದಾದ್ರು ನಮ್ಮೂರಲ್ಲಂತೂ ಎರಡು ಕಪ್ಪೆನ ಇಟ್ಕೋಬಾರ್ದು. ಬೇರೆ ಊರಿಗೆ ಬಿಟ್ಟರು ಕೂಡ ಬೇರೆ ಬೇರೆ ಸಪ್ರೇಟ್ ಊರಿನ ಬಾವಿಗಳಿಗೆ ಬಿಟ್ಟು ಬಿಟ್ರೆ ನೋಡಿ ಇದು ಸಮಸ್ಯೆನೇ ಇರಲ್ಲ. ಜೀವನ ಪರ್ಯಂತ ಎರಡು ಕಪ್ಪೆಗಳು ಮತ್ತೆ ಮುಖ ಮುಖ ನೋಡ್ಲೇಬಾರ್ದು. ಆ ಥರ ದೂರ ದೂರ ಬಾವಿ, ದೂರ ದೂರ ಊರಿಗೆ ತಗೊಂಡೋಗಿ ಬಿಟ್ಬಿಟ್ರೆ ಸಮಸ್ಯೆ ಎಲ್ಲ ಇಲ್ಲೇ ಪರಿಹಾರ ಆದಂಗೆ.
ಅಲ್ಲ ಭಟ್ರೆ, ಮುಂದೆ ಏನಾದರೂ ಮತ್ತೆ ಇದೇ ಥರ ಸಮಸ್ಯೆ ಆಗಿ ಮಳೆನೇ ಬರಲಿಲ್ಲ, ಆಮೇಲೆ ಮತ್ತೆ ಈ ಮದುವೆ ಈ ಮತ್ತೆ ಅದೇ ಕಪ್ಪೆಗಳನ್ನ ಹಿಡಿದು ತನ್ನಿ ಮದುವೆ ಮಾಡಬೇಕು ಅಂತ ಹೇಳಿದ್ರೆ ನೀವು ಆಮೇಲೆ ಯಾವ ಊರಿಗೆ ಹೋಗಿ ಯಾವ ಕಪ್ಪೆ ಹುಡುಕೊಂಬರೋಣ, ಮತ್ತೆ ಆಮೇಲೆ ತಮಾಷೆ ಮಾಡಿಬಿಡ್ಬೇಡಿ. ನಮ್ಮೂರಲ್ಲೇ ಯಾವ್ದಾದ್ರು ಯಾವ್ದಾದ್ರು ಬೇರೆ ಬೇರೆ ಬಾವಿಗೆ ಬಿಟ್ರಾಯ್ತು ಬಿಡಿ, ಬದುಕಂತವೇ. ಇಲ್ಲ ಕಣಮ್ಮ ಸುಬ್ಬಮ್ಮ, ತಲೆ ಕೆಡಿಸ್ಕೊಬೇಡ. ನಾನು ಎಲ್ಲ ವಿಧಿವಿಧಾನಗಳನ್ನ ತುಂಬ ಸರಿಯಾಗಿ ಮಾಡಿದ್ದೀನಿ, ಏನು ಸಮಸ್ಯೆ ಆಗಲ್ಲ. ಇನ್ನು ನಮ್ಮೂರಿಗೆ ಯಾವುದೇ ಮಳೆ ನೀರಿನ ತೊಂದರೆ ಆಗಲ್ಲ. ತಗೊಂಡೋಗಿ ನಾನು ಹೇಳಿದ ಥರ ಬೇರೆ ಬೇರೆ ಊರಿನ ಬೇರೆ ಬೇರೆ ಬಾವಿಗೆ ಕಪ್ಪೆಗಳನ್ನ ಬಿಟ್ಟುಬಿಡಿ. ಹಾಗೆ ಆ ಕಪ್ಪೆ ಕುತ್ತಿಗೆಗೂ ಕಟ್ಬಿಟ್ಟಿದಾರಲ್ಲ ಈ ಮಕ್ಕಳು, ದೊಡ್ಡ ಶಿಖಾಮಣಿಗಳು. ಆಹಾ, ಏನೇನೇನೇನು ಅರ್ಶಿನ ಕೊಂಬು ಕಟ್ಟೋದೇನು, ಒಳ್ಳೆ ನಿಜವಾದ ಮದುವೆನೇ ಮಾಡಿಸ್ಬಿಟ್ಟಿದ್ದಾರೆ. ಆ ಕೊಂಬನ್ನು ಯಾರಾದರೂ ಬಿಚ್ಚಿ, ಯಾರಾದರೂ ಅದನ್ನ ಗಂಡಸರು ಬಿಚ್ಚಿ, ಮಕ್ಕಳು ಹೆಂಗಸರು ಯಾರು ಮುಟ್ಟಬೇಡಿ, ಯಾರು ಗಂಡಸರು ಬಿಚ್ಚಿಬಿಟ್ಟು ಅದು ಯಾವ್ದಾದ್ರು ಮರದ್ದು ಬುಡದಲ್ಲಿ ಹಾಕ್ಬಿಡಿ, ಏನು ಸಮಸ್ಯೆ ಆಗಲ್ಲ, ಎಲ್ಲ ಸರಿಯಾಗುತ್ತೆ. ಆಹಾ, ಏನು ದಟ್ಟ ಶಿಖಾಮಣಿಗಳು ಮಕ್ಕಳು, ಒಂದೊಂದು ಒಂದೊಂದು ಮುತ್ತುಗಳು. ಆಹಾ, ಕಪ್ಪೆಗಳಿಗೆ ಮದುವೆ ಬಟ್ಟೆ ಹೊಲಿಸಿಲ್ಲ ಅನ್ನೋದು ಬಿಟ್ಟರೆ ಎಲ್ಲ ಪರ್ಫೆಕ್ಟ್ ಮದುವೆ ಮಾಡಿ ಮುಗಿಸ್ಬಿಟ್ಟಿದ್ದಾರೆ. ಓ, ಏನು ಲುಕ್ಕು, ಹಣೆಗಿಟ್ಟಿರೋದೇನು, ಹೂವು ಮಡ್ಸಿರೋದೇನು. ಓಹೋ, ನಮ್ಮೂರಿನ ಮಕ್ಕಳ ಇಡೀ ನಾಲ್ಕು ಊರು ಹಾಳು ಮಾಡ್ಬಿಡ್ತಾವಂತ ಮಕ್ಕಳು ಇವುಗಳು. ಸರಿ ಭಟ್ರೆ, ನೀವು ಹೇಳ್ದಂಗೆ ಮಾಡ್ತೀವಿ. ಸರಿ ಆಯ್ತು, ಎಲ್ಲರಿಗೂ ಒಳ್ಳೇದಾಗ್ಲಿ. ನಾನು ಇವಾಗ ಹೋಗಿ ಸ್ನಾನ ಮಾಡಿಕೊಂಡು ಶಿವನಿಗೆ ಅಭಿಷೇಕ ಮಾಡಿ ಆ ಸ್ವಾಮಿ ಹತ್ರ ಬೇಡ್ಕೊಂತೀನಿ, ಆದಷ್ಟು ಬೇಗ ನಮ್ಮ ಊರಿಗೆ ಬಂದಿರೋ ಕಂಟಕ ಎಲ್ಲ ಸರಿ ಹೋಗ್ಲಿ, ಮಳೆ ಎಲ್ಲ ನಿಲ್ಲಿ ಅಂತ ಕೇಳ್ಕೊಂತೀನಿ. ನಾನು ಹೇಳ್ದಂಗೆ ಎಲ್ಲರೂ ಮಾಡಿ ನೀವು ವಾಪಸ್ ಮನೆಗೆ ಹೋಗಿ ಶುದ್ಧ ಆಗ್ಬಿಡಿ, ಸ್ನಾನ ಮಾಡ್ಕೊಂಬಿಡಿ ಪ್ರತಿಯೊಬ್ಬರು. ಶಾಂತಂ ಪಾಪಂ ಶಾಂತಂ ಪಾಪಂ. ಏನಿವಾಗ ಮಕ್ಕಳೆಲ್ಲ ಇನ್ನೂ ಮಕ ಮಕ ನೋಡ್ತೀರಾ? ಇನ್ನು ಏನ್ ಬಾಕಿ ಇದೆ? ಕತ್ತೆ ಮದ್ವೆ, ಎಮ್ಮೆ ಮದ್ವೆ, ದನಿನ್ ಮದ್ವೆ, ಮರದ ಮದ್ವೆ, ಇನ್ಯಾವ್ದಾದ್ರು ಮದ್ವೆ ಮಾಡೋದ್ ಬಾಕಿ ಇದೆಯಾ? ಕಪ್ಪೆದ್ ಮಾಡಿ ಸಾಕಾಗ್ಲಿಲ್ವಾ? ನಡ್ರಿ ನಡ್ರಿ ಎಲ್ಲ ಮಕ್ಕಳು ಮನೆ ಕಡಿಕೆ. ಈ ಕಪ್ಪೆ ವ್ಯವಸ್ಥೆ ನಾವು ನೋಡ್ಕೊಂತೀವಿ, ಅದನ್ನೆಲ್ಲ ತೆಗ್ದಾಕಿ ಕ್ಲೀನ್ ಮಾಡಿ ಕಪ್ಪೆಗಳನ್ನ ಬೇರೆ ಬೇರೆ ಊರಲ್ಲಿ ಬಿಟ್ಟು ಬರ್ತೀವಿ. ಕೊಡೆ ಚುಪ್ಪಿ ನೀನು. ಇನ್ನೊಂದ್ಸಲ ಇಂಥ ತಲೆಹಟ್ಟೆ ಕೆಲಸಗಳೆಲ್ಲಾದ್ರೂ ಮಾಡಿದ್ ಗೊತ್ತಾಗ್ಬಿಟ್ರೆ ಎಲ್ಲಾದ್ರೂ ತಲೆ ಕೂದಲು ಬೋಡಿಸ್ಬಿಡ್ತೀನಿ ನೋಡ್ತೀರಿ. ಇಲ್ಲ ಅಜ್ಜಿ, ಇನ್ಮೇಲೆ ಈ ಥರ ಏನೂ ಅನಾಹುತ ಮಾಡಲ್ಲ. ನಮಗೆ ಗೊತ್ತಾಯ್ತು ನಾವು ಮಾಡಿದ ಕೆಲಸದಿಂದ ಊರೇ ಮುಳುಗೋಗಷ್ಟು ಮಳೆ ಬರ್ತಿದೆ ಅಂತ. ನೀವು ಇದನ್ನ ಯಾವ್ದಾದ್ರು ಬಾವಿಗೆ ತಲುಪಿಸ್ಬಿಡಿ ಅಜ್ಜಿ, ನಾವೆಲ್ಲ ಮನೆಗೆ ಹೋಗಿ ಇವಾಗ ಸ್ನಾನ ಮಾಡ್ಕೊಂಡು ನೀಟಾಗಿ ಕುತ್ಕೊಂಡು ಓದ್ಕೊಂತೀವಿ. ಆಹಾಹಾಹಾ, ಈ ಡಮ್ಮಿ ಆಶ್ವಾಸನೆಗೇನು ಕಮ್ಮಿ ಇಲ್ಲ ನೀವು, ಹೋಗಿ ಹೋಗಿ. ಫ್ರೆಂಡ್ಸ್, ಆದಷ್ಟು ಬೇಗ ಮಳೆ ನಿಂತ್ರೆ ಸಾಕಾಗಿದೆ. ನೀವು ಎಲ್ಲರೂ ಪ್ರೇಯರ್ ಮಾಡಿ ನಮ್ಮೂರಲ್ಲಿ ಬೇಗ ಮಳೆ ನಿಲ್ಲಿ ಅಂತ. ಊರೇ ಮುಳುಗೋಗಷ್ಟು ಮಳೆ ಬರ್ತಿದೆ. ಸ್ಕೂಲಿಗೇನೋ ರಜಾ ಸಿಕ್ಕಿದೆ ಮಜಾ, ಆದ್ರೆ ಸ್ವಲ್ಪ ದಿನ ಹಿಂಗೆ ಮಳೆ ಬಂದ್ರೆ ಊರೇ ಮುಳುಗೋಗ್ಬಿಡುತ್ತೆ. ಅದಕ್ಕೆ ಭಟ್ರೆಲ್ಲ ಮದ್ವೆನ ರಿವರ್ಸ್ ಮಾಡ್ಬಿಟ್ಟಿದ್ದಾರೆ ಕಪ್ಪೆದು. ಇನ್ಮೇಲಾದ್ರೂ ಮಳೆ ನಿಲ್ಲುತ್ತಾ ಅಂತ ನೋಡಬೇಕು. ನೀವುಗಳು ಕೂಡ ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡ್ತಾ ಇರಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.